ನಮ್ಮ ಅತ್ತೆಯವ್ರಿಗೆ ಚಳಿ ಜ್ವರ ಬರ್ತಾ ಇದೆ, ಕಿಡ್ನಿ ಆ ಅದು ಇನ್ಫೆಕ್ಷನ್ ಆಗಿ ಯೂರಿನ್ ಇನ್ಫೆಕ್ಷನ್ ಆಗಿ ಚಳಿ ಜ್ವರ ಬರ್ತಾ ಇದೆ ಅಂತಂದು ಹೇಳಿದ್ದೆ ಸರ್ ನಾನು.
ಹ್ಮ್
ಅವರು ಅವ್ರಿಗೆ ಇಲ್ಲಿ ನೀವು ಇದ್ರಲ್ಲಿ ಬುಕ್ ಅಲ್ಲಿ ಕೊಟ್ಟ ಹಾಗೆ ನಾನು ಇಲ್ಲಿ ಕಲರ್ ಹಾಕಿದ್ದೆ ಸರ್. ನಾನು ಅವ್ರಿಗೆ ಒಂದ್ ವಾರ ಹಾಕಿದೆ, ಜ್ವರ ಎಲ್ಲ ಕಡಿಮೆ ಆಯ್ತು ಸರ್.
ಹ್ಮ್
ಅವ್ರಿಗೆ ಹುಷಾರಾಗಿದ್ದಾರೆ ಸರ್ ಅವರು. ಅವ್ರು ಮೂರ್ ತಿಂಗಳದಿಂದ ಸಫರ್ ಆಗಿದ್ರು ಸರ್ ಅವರು.
ನೀವು
ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ದೀರಿ ಸರ್ ನಾವು ಅದಕ್ಕೆ.
ನೋಡಿ, ನೀವ್ ಎಷ್ಟ್ ಖರ್ಚು ಮಾಡಿದ್ರ ನಿಜ ಹೇಳಿ?
ಏಯ್ಟೀನ್ ತೌಸಂಡ್ ಖರ್ಚು ಮಾಡಿದ್ವಿ ಸರ್ ನಾವು ಅದಕ್ಕೆ.
ಹದಿನೆಂಟು ಸಾವಿರ ಕಲ್ತಿದ್ರ. ಅದೇ ಹದಿನೆಂಟು ಸಾವಿರ ಅಲ್ಲ, ಬರೀ ಹದಿನೈದು ಸಾವಿರ ನಮ್ಮ ಇಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಲೈಫ್ ಲಾಂಗ್ ನಿಮ್ಮ ಖಾನ್ದಾನ್, ನಿಮ್ ಫ್ಯಾಮಿಲಿನಲ್ಲಿ ಯಾರು ಡಾಕ್ಟರ್ ತಗೋಗಲ್ಲ.
ಹ್ಮ್ ಹೌದ್ ಹೌದ್ ಸರ್, ಹೌದ್ ಡೆಫಿನೆಟ್ಲಿ ಸರ್. ನಮ್ ಬ್ರದರ್ ಡಾಕ್ಟರ್ ಇದಾರೆ ಸರ್, ಅವ್ರು ಸರ್ಜನ್ ಸರ್ ಅವರು.
ಹಾ.
ನಾನು ಅವ್ರಿಗೆ ಇದನ್ನ ಇದನ್ನ ಮಾಡಿಲ್ಲ ಸರ್. ನಾನು ನಾನು ಅದೇ ಹೇಳ್ತಿದ್ದೀನಿ, ನಾನು ನಮ್ಮ ಮನೇಲಿ ನಾನು ಡಾಕ್ಟರ್. ಆಕ್ಚುಲಿ ನಾನು ನನ್ನ ಪ್ರೊಫೆಷನಲ್ ಬಂದು ನಾನು ಲಾಯರ್ ಸರ್. ನಾನು ನಾನು ಈಗ ಡಾಕ್ಟರ್ ಆಗಿದ್ದೀನಿ, ಡಾಕ್ಟರ್ ಆಗಿದ್ದೀನಿ ಅಂತ ನಾನು ಸರ್.
<laughs>
ಅದೆಲ್ಲ ಬಾಳ ಖುಷಿ ಆಯ್ತು ಸರ್ ನಮಗದು. ಆಮೇಲೆ ನಾನು ಎ ಸಿ ಎಲ್ ಟೇರ್ ಅಂತಂದು ನಾನು ನಿಮ್ಗೆ ಅದನ್ನ ಹೇಳಿದ್ದೆ ಸರ್. ಅದು ನನ್ನ ಕಾಲು ಮೊಣಕಾಲ್ ನೋವು ಕಡಿಮೆ ಆಗಿದೆ ಸರ್. ನಾನು ನಾನು ನಿಮ್ಗೆ ಬಾಳ್ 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 Thanks ಹೇಳ್ಬೇಕು ಸರ್.
Thank you.
ಯಾಕಂದ್ರೆ ನಂದು ಎ ಸಿ ಎಲ್ ಟೇರ್ ಇಂದ ನಾನು ಒಂದ್ ವರ್ಷ ಒಂದೂವರೆ ವರ್ಷ ನಾನು ಒದ್ದಾಡಿದ್ದೀನಿ ಸರ್. ನಾನು ನನಗ್ ಸರ್ಜರಿ ನಾನು ಬೇಡ ಅಂತ ಹೇಳಿ ನಾನು ಸುಮ್ನೆ ಅವಾಯ್ಡ್ ಮಾಡಿದ್ದೆ ಸರ್. ಬಟ್ ಅದು ನೀವು ಏನ್ ನನಗೆ ಅದೊಂದು ಸಜೆಸ್ಟ್ ಮಾಡಿದ್ರಿ ಸರ್, ಇಲ್ಲಿ ಎಲ್ಲೋ ಸ್ಕೈ ಬ್ಲೂ ಹಾಕೊಳ್ಳಿ ಅಂತ ನೀವ್ ಹೇಳಿದ್ರಿ. ಅದನ್ನ ಹಾಕಿದ ತಕ್ಷಣ ನನಗದು ಈಗೇನ ಬಾಳ ತುಂಬಾ ಕಡಿಮೆ ಆಗಿದೆ ಸರ್. ನನಗೆ ಈಗ ಒಂದ್ ಏನಿಲ್ಲ ಅಂದ್ರೆ ಒಂದ್ ಏಯ್ಟಿ ಪರ್ಸೆಂಟ್ ಕಡಿಮೆ ಆಗೈತಿ ನೋಡ್ರಿ ಸರ್.
ನೋಡಿ, ಒಂದು ವಾರದಲ್ಲಿ ಏಯ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ ಅಂದ್ರೆ ಇನ್ನೊಂದ್ ಎರಡು ವಾರ ಹಾಕಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಡೆಫಿನೆಟ್ಲಿ ಸರ್. ನನ್ನ ನಮ್ ತಾಯಿಯವ್ರಿಗೂ ಬ್ಯಾಕ್ ಪೇನ್ ಅಂತಂದ್ ಹೇಳ್ತಾರೆ ಸರ್. ಅವ್ರ ಬ್ಯಾಕ್ ಪೇನ್ ಇಲ್ಲಿ ಇದನ್ನ ಬ್ಲಾಕ್ ಕಲರ್ ಹಾಕ್ತಿರ್ತೀನಿ ಸರ್ ಅವ್ರಿಗೆ, ಬ್ಲಾಕ್ ಕಲರ್ ಮತ್ತೆ.
ಇಲ್ಲ, ಅದ್ಭುತ ವರ್ಕ್ ಆಗುತ್ತೆ. ಇವ್ರೇನ್ ಪಾರ್ವತಿ ಅವ್ರು ಹೇಳಿದ್ರಲ್ವಾ, ಎ ಸಿ ಎಲ್ ಟೈರ್ ಆಗಿರ್ಬೋದು, ವೆರಿಕೋಸ್ ವೇನ್ಸ್ ಆಗಿರ್ಬೋದು, ಇಲ್ಲ ಆ any muscles, even heart muscle ಇರ್ಬೋದು, ಈ liver muscle, any muscle weak ಆಯ್ತು ಅನ್ಕೊಳ್ಳಿ, ಅವಾಗೇ varicose veins, even A C L ಟೈರ್ಗಳು ಪೇನ್ಗಳಾಗೋದು.
ಹೌದ್ ಸರ್, ಹೌದ್ ಸರ್, ಹೌದ್ ಸರ್,
ಜಸ್ಟ್ ಬಲಗೈ ಕಿರುಬೆರಳು ಎರಡನೇ ಜಾಯಿಂಟ್ಗೆ ಯೆಲ್ಲೋ ಕಲರ್ ರಿಂಗ್ ಹಾಕಿ, ಅದ್ರ ಮೇಲೆ ಸ್ಕೈ ಬ್ಲೂ ಕಲರ್ ಹಾಕಿ,
ಹೌದ್ ಹೌದ್ ಸರ್, ಡೆಫಿನೆಟ್ಲಿ ವರ್ಕ್ ಆಕತೈತಿ ಸರ್ ಅದು. ಆಮೇಲೆ ನನಗದು ಹೌದ್ ಸರ್, ಡೆಫಿನೆಟ್ಲಿ ಬಾಳ್ ಬಾಳ್ ಮಸ್ತ್ ವರ್ಕ್ ಆಯ್ತು ಸರ್ ನನಗದು.
ಇಷ್ಟೇ.
ಆಮೇಲೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತ ನನಗೆ ಸಾಲ್ವ್ ಆಯ್ತು ಸರ್, ಹೋಗೇ ಬಿಡ್ತದ ನನಗೆ ನಿಜವಾಗ್.
Thank you madam, ಒಳ್ಳೇದಾಗ್ಲಿ.
ನಾನು ನಿಮಗೆ ಬಾಳ ಬಾಳ ಆಭಾರಿ ಆಗಿದ್ದೀನಿ ಸರ್ ನಾನು.
Thank you very much. ಒಂದು ವಿಶೇಷ ಏನಂದ್ರೆ ತುಂಬಾ ಜನ ಈ ತರ ನಮ್ಮ ಮಗ ಡಾಕ್ಟ್ರು, ನಮ್ಮ ಅಣ್ಣ ಡಾಕ್ಟ್ರು ಆದ್ರೂ ನಮ್ ಕೋರ್ಸಿಗೆ ಜಾಯಿನ್ ಆಗ್ತಾರೆ. ನೀವು ತಿಳ್ಕೊಬೋದು, ಮನೇಲೇ ಡಾಕ್ಟರ್ ಇಟ್ಕೊಂಡು ನಮ್ ಕೋರ್ಸಿಗೆ ಬರ್ತಾರೆ ಅಂದ್ರೆ ಎಷ್ಟು ಎಫೆಕ್ಟಿವ್ ಇರುತ್ತೆ ಅಂತ.
ಇಲ್ಲ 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 ಸರ್, ನಾನು ನನಗದು ಟ್ಯಾಬ್ಲೆಟ್ ತಗೊಳ್ಳೋದಂದ್ರೆ ಹೆದರಿಕೆ ಬರ್ತಿತ್ರಿ ಸರ್ ನನಗದು. ನನ್ ಟ್ಯಾಬ್ಲೆಟ್ ತಗೊಳ್ಳೋದನ್ನ ಬೇಡ ಆಗಿತ್ತು ನನ್ಗೆ. ಏನಪ್ಪಾ ನೀವ್ ಒಂಥರ ದೇವ್ರ ಬಂದಂಗ್ ಬಂದ್ರಿ ನೋಡ್ರಿ ಸರ್ ನಮ್ ಲೈಫ್.
ಇಲ್ಲ ಮೇಡಮ್, ನಾವೇ ನಾವೇನ್ ದೇವ್ರ ಅಂತಲ್ಲ, ಕೊಡ್ಬೇಕು ಅನ್ಕೊಂಡಿದೀವಿ, ಜನರ ಆರೋಗ್ಯನ ವೃದ್ಧಿ ಮಾಡ್ಬೇಕು ಅನ್ಕೊಂಡಿದೀವಿ.
ಹ್ಮ್
ನೀವು ದೇವರ ದೇವ್ರು ಅನ್ಬೋದು.
ಹಾ ಸರ್.
ಕೆಲವ್ರು ಏನಪ್ಪಾ ಈ ಫೀಸ್ ತಗೋತಿದ್ದಾರೆ ದೆವ್ವ ಅಂತಾನು ಅಂತಾರೆ.
ನೀವು ಏನಲ್ಲ ಸರ್, ನಾವ್ ನಿಮ್ಗ್ ಕೊಡೋದು ಅದ್ ಏನ್ ಅಲ್ರಿ ಅದು.
<laughs>
ನಾನು ನಿಜವಾಗ್ಲೂ ನಾವು
ಅಲ್ಲ, ಒಂದು ನೋಡಿ, ಇವತ್ತು ಮನೆ ಮನೆ ನಾನು ತಲುಪಿದ್ದೀನಿ ಅಂದ್ರೆ ನಾನು ಒಬ್ಬ ವ್ಯಕ್ತಿ ಶ್ರಮ ಅಲ್ಲ.
ಹೌದ್ ಸರ್,
ನಮ್ಮ ಬಸವ ಅಕ್ಯೂ ಅಕಾಡೆಮಿನೇ ಐವತ್ತು ಜನ ಕೆಲಸ ಮಾಡ್ತಾರೆ.
ಹೌದ್ ಸರ್, ಹೌದ್ ಸರ್. ನಾನು
ಐವತ್ತು ಜನಕ್ಕೆ ಒಂದನೇ ತಾರೀಕಾದ್ರೆ ಸಂಬಳ ಬೇಕು, ಇಲ್ಲ ಅವ್ರ ಜೀವನ ನಡೆಯಲ್ಲ.
ಸರ್ ಹೌದ್ರಿ ಹೌದ್ರಿ ಸರ್ ಹೌದ್ರಿ.
ಅವರಿಗೆ ಸ್ಯಾಲ್ರಿ ಕೊಡ್ಬೇಕಂದ್ರೆ ನಿಮ್ಮ ಹತ್ರ ದೊಡ್ಡದಾಗಿ ಫೀಸ್ ತಗೊಂಡಿಲ್ಲ ಅಂದ್ರೆ ಚಿಕ್ಕದಾಗಾದ್ರೂ ತಗೋಬೇಕು ನಾವು,
ಬೇಕು ಸರ್, ಒಂದ್ ಪ್ರತಿಫಲ ಬೇಕ್ರಿ ಸರ್. ನಾವ್ ಅದ ಏನೋ ಒಂದು ನಾವ್ ಪ್ರತಿಫಲ ಬೇಕ್ರಿ ಅದ.
ಅಲ್ವಾ? ಇನ್ನೇ ಇನ್ನೇನಿಲ್ಲ. ನಾನು ಇವಾಗ ನಾನೊಬ್ನೇ ಎಲ್ಲ ಮಾಡೋದಾದ್ರಿಗಿನಾಗಿ ನನ್ಗೇನು ಬೇಡ, ಎರಡೊಪ್ಪತ್ತು ಊಟ ಸಾಕು.
ಹೌದ್ ಸರ್ ಹೌದ್.
ಬಟ್ ಈ ಒಂದು ಮನೆ ಮನೆಯಲ್ಲಿ ಹೀಲರ್ಸ್ ನ ಕ್ರಿಯೇಟ್ ಮಾಡೋದಿದೆಯಲ್ಲ, ಇದೊಂದು ಸಾಂಘಿಕ ಪ್ರಯತ್ನ.
ಹೌದ್ ಸರ್ ಹೌದ್ರಿ ಹೌದ್ರಿ ಸರ್.
ಇವತ್ತು ಐವತ್ತು ಜನ ಎಂಪ್ಲಾಯೀಸು, ಅದೇ ತರ ಒಂದ್ ಐನೂರು ಜನ ಹೀಲರ್ಸ್ ಅವ್ರನ್ನು ಪ್ರತಿ ಹಳ್ಳಿ ಹಳ್ಳಿನಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ.
ಹೌದ್ ಸರ್ ಹೌದ್ರಿ. ಹೌದ್ ಸರ್ ಹೌದ್ರಿ ಹೌದ್ರಿ.
ಅದರ ಪ್ರತಿಫಲವಾಗಿ ಇವತ್ತು ನೀವು ಕೋರ್ಸ್ ಜಾಯಿನ್ ಆಗಿರೋದು.
ಹೌದ್ ಸರ್ ಹೌದ್ರಿ ಹೌದ್ರಿ ಹೌದ್ರಿ.
Thank you madam, thank you very much.
ಬಾಳ thanks ರೀ ಸರ್ ಬಾಳ.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.